ಅಣ್ಣ, ಒಂದ್ ಪ್ಲೇಟ್ ಇಡ್ಲಿ. ಅಣ್ಣ, ಇನ್ನೊಂದ್ ಕಪ್ ಸಾಂಬಾರ್.
ಒಂದ್ ಪ್ಲೇಟ್ ಇಡ್ಲಿಗೆ ಒಂದೇ ಕಪ್ ಸಾಂಬಾರ್.
ಒಂದೇ ಕಪ್ ಸಾಂಬಾರ? ಅಯ್ಯೋ, ಈ ಅನ್ಯಾಯ ಕೇಳಕ್ಕಿಲ್ಲಿ ಯಾರೂ ಇಲ್ವಾ?
ಈ ಸಾರಿ ತಗೊಳ್ಳಿ.
ಒಂದ್ ಸೀರೆ ತಗೊಂಡ್ರೆ ಇನ್ನೊಂದ್ ಸೀರೆ ಫ್ರೀ ಕೊಡ್ತೀರಾ? ಇಲ್ವಾ? ಅಯ್ಯೋ ಕಲಿಗಾಲ!
ಎಲ್ಲಮ್ಮ, ಲೈಸೆನ್ಸ್ ಕೊಡು.
ನಾನು ಅಷ್ಟು ಕಷ್ಟಪಟ್ಟು ಮಾಡಿಸ್ಕೊಂಡಿರೋ ಲೈಸೆನ್ಸ್ ನಿಮಗೆ ಯಾಕೆ ಕೊಡ್ಬೇಕು?
ನಾನು ಕೇಳಿದ್ರು ಡ್ರೈವಿಂಗ್ ಲೈಸೆನ್ಸ್ ಅಮ್ಮ.
ಈ ಕಷ್ಟ ಕೇಳಕ್ಕೆ ಯಾರು ಇಲ್ವಾ?
ಯಾಕಿಲ್ಲ? ಇದ್ದಾರೆ. ಎಲ್ಲಿದ್ದಾರೆ?
ಸರ್, ನಮಗ್ ನ್ಯಾಯ ನೀವು ಕೊಡಿಸ್ತೀರಾ?
ನಮಗ್ ಸೀರೆ ನೀವು ಕೊಡಿಸ್ತೀರಾ?
ಅದೆಲ್ಲ ನಾವು ಮಾಡದೇ ಇಲ್ಲ.
ವಾರಕ್ಕೆ ಎರಡು ದಿನ ಬರ್ತೀವಿ,
ಗಂಟೆಗಟ್ಲೆ ನಗಿಸ್ತೀವಿ.
ಸರ್ವ Stressಗೂ ಸ್ಮೈಲೇ ಮದ್ದು. ಹಾ
ಹ್ಮ್ ಇದೇ ಶನಿವಾರದಿಂದ ಶನಿವಾರ ಮತ್ತು ಭಾನುವಾರ ರಾತ್ರಿ ಒಂಬತ್ತಕ್ಕೆ.